ஆதி ஸ்வஸ்திரக்ஷான் தாரயாமி நமோஸ்துருமி ஹோம ஸ்வஸ்தே ಇಣಕಲ್ ತಾಲೂಕಿನ ಇದು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಇದು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಇಲಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಘೋಷಣೆ ಆದ ಮೇಲೆ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರೋ ಹಾಗೆ ಇದು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಳಕಲ್ನ ಪದವಿ ಪೂರ್ವ ಕಾಲೇಜಿನ ಪದಿಯಲ್ಲಿರುವಂತ ಈ ಒಂದು ಆರು ಎಕರೆ ಭೂಮಿ ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಸೂಕ್ತ ಆಗುತ್ತೆ ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ ಇದರಲ್ಲೇ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಯಾಕಂದ್ರೆ ಇದು ನಾವೆಲ್ಲ ನಾವು ಕಾಲೇಜು ಹಂತದಲ್ಲಿದ್ದಾಗ ಇದ್ದಾಗ ನಾವು ಕ್ರೀಡಾಗಳನ್ನ ಆಟಗಳನ್ನ ಇದೇ ಗ್ರೌಂಡ್ ಅಲ್ಲಿ ಆಡ್ತಿದ್ವಿ ಅದು ನಮ್ಮ ಪದವಿ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲಿ ಅದು ಇತ್ತು ಏನು ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತೇಳಿ ಇವತ್ತು ಆ ಒಂದು ಕ್ರೀಡಾಂಗಣ ಆಡಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರ ಹದಿನೂರ ಹದಿನೆಂಟರಲ್ಲೇ ಈ ಆರು ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ ನಮ್ಮ ಪದವಿ ಪೂರ್ವ ಕಾಲೇಜ್ ನಂತರ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಆದೇಶವನ್ನು ಮಾಡಿಸಿದ್ದೆ ಬ್ರಿಟಿಕ್ ಅವತ್ತು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಲ್ಕಲ್ ಯಾಕಂದ್ರೆ ಬೆಳೆಯುವಂತ ನಗರ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ ಈ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಏನು ಹದಿನೆಂಟರಿಂದ ಇಪ್ಪತ್ ಮೂರವರೆಗೂ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಪ್ರತ್ಯೇಕ ಹಿಂದಿನ ಆಡಳಿತ ಮಾಡುವಂತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತು ಎಂದು ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ ಯಾಕಂದ್ರೆ ಅದನ್ನ ತಿಳ್ಕೊಬೇಕು ನಮ್ಮ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ ಯಾವ ಇಲಾಖೆ ಹತ್ರ ಏನಾಗಿದೆ ಅನ್ನೋದನ್ನ ತಿಳ್ಕೊಳಕದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ ಅಲ್ಲ ಬಹುತೇಕ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಹತ್ರ ಮೂರವರೆಗೂ ಕೂಡ ಈ ಕ್ರೀಡಾಂಗಣ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗಿಲಿಲ್ಲ ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡ್ಲಿಲ್ಲ ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ್ರೆ ಇಪ್ಪತ್ ಮೂರಕ್ಕೆ ಬಂದ ತಕ್ಷಣವೇ ನಾನು ಪ್ರಾರಂಭದ ನಮ್ಮ ಗುರುಪದಯ್ಯ ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲಿ ಇದಾರೆ ನಾನು ಮೊದಲು ಕರೆದು ಈ ಕ್ರೀಡಾ ಇಲಾಖೆಗೆ ನಾವು ಆರ್ ಎಕರೆ ಭೂಮಿ ಬಿಟ್ಟಿದ್ವಿ ನಾವು ಏನಾಯ್ತು ಅಂದಾಗ ಈಗ ಸರ್ ಅದು ಗೆಜೆಟ್ ಆಗಿದೆ ಅದರ ಆದೇಶ ಕೂಡ ಆಗಿದೆ ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು ನಾನು ಶಾಸಕರಾದಂತ ಇವತ್ತಿಗೂ ಬಿಟ್ಟೇ ಇಲ್ಲ ನಾನು ಇನ್ನು ಅವರು ಹೇಳಿದ್ರು ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೂಡ ಬಿಟ್ಟಿಲ್ಲ ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು ಅವ್ರಿಗೂ ಬಿಟ್ಟಿದ್ದಿಲ್ಲ ನನಗೆ ದುಡ್ಡು ಕೊರಬೇಕು ಅಂತ ಹೇಳಿ ಪ್ರಾಥಮಿಕವಾಗಿ ಏನು ಒಂದು ಏಳು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದನ್ನ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಏಳು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಇಲ್ಲ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನಮ್ಮ ಮಾಧ್ಯಮದವರು ಕಳೆದ ಸಾರಿ ಕೂಡ ಪೂಜೆ ಮಾಡಿದ್ದೆ ನಾನು ಒಂದು ಎರಡು ಮೂರು ತಿಂಗಳ ಹಿಂದೆ ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು ಅದರಲ್ಲಿ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ ಮತ್ತೆ ಈಗ ಹೊಸ ಆದೇಶ ಅದು ನಮ್ಮ ಕೆಆರ್ ಡಿ ಎಲ್ ಅವರಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದಲೇ ಈ ಕಾಮಗಾರಿಯನ್ನು ನಾವು ಚೆಲುವು ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ರೆ ನಾವು ಬಹಳ ಹೆಮ್ಮೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ ಯಾಕಂದ್ರೆ ಸಹಜವಾಗಿ ಎರಡು ಎರಡು ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂಥದ್ದು ಅದಕ್ಕೆ ಅದರ ಸ್ಪಷ್ಟತೆಯನ್ನು ನಾನು ಮಾಧ್ಯಮದವರಿಗೆ ಕೊಡೋಕೆ ಬಯಸ್ತೇನೆ ತಮಗೆ ಗೊತ್ತಿದೆ ನಾವು ಈಗಾಗಲೇ ಇಳಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿದ್ದೀವಿ ಏನು ಅಲಂಪುರ ಪೇಟೆ ನಮ್ಮ ನಗರಕ್ಕೆ ಬರುವಂತಹ ಸೇತುವೆ ಆಗಬೇಕಾಗಿತ್ತು ಬೇಡಿಕೆ ಸ್ಯಾಂಕ್ಷನ್ ಆಗಿದೆ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದ್ದೀನಿ ಅಲ್ಲಿ ಕಾಮಗಾರಿಯನ್ನ ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ ಈಗಾಗಲೇ ನಾನು ಇಳಿಕಲ್ ನಗರಕ್ಕೆ ಒಂದು ಕೆರೆಯನ್ನ ಮಾಡಬೇಕು ಸುಂದರವಾಗಿ ನಮ್ಮ ಜನರಿಗೆ ಗದಿಗೆ ಹೋಗುವಂತ ರೋಡ್ ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾವು ಎಸ್ಟಿಮೇಟ್ ಅನ್ನು ಮಾಡಿದಿವಿ ಅದರಲ್ಲಿ ಈಗಾಗಲೇ ಸರ್ಕಾರ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಈಗ ಕಾಮಗಾರಿ ಪ್ರಗತಿಯಲ್ಲಿ ಇದೆ ಆ ಕಾಮಗಾರಿ ಕೂಡ ಮತ್ತು ಈಜು ಕೂಡ ಅಂತ ಹೇಳಿ ಅದು ಕೂಡ ನನ್ನ ಕನಸು ಭಾಗವಹಿಸಿದ್ರ ಬೇಡಿಕೆ ನಮ್ಮ ನಗರಸಭೆಯ ಏನು ಜಾಗೆಯಲ್ಲಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತಹ ಸುಮಾರು ಮೂರು ಎಕರೆ ಭೂಮಿಯಲ್ಲಿ ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ ಆಗಿದೆ ಕೂಡ ಇದೇ ವಾರದಲ್ಲಿ ಪೂಜೆಯನ್ನು ಮಾಡಿ ಆ ಸ್ವಿಮ್ಮಿಂಗ್ ಪೂಲ್ ಕೂಡ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ ಅಲ್ಲೇ ಇಂಡಿಯೋ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದೇವ್ರು ಹೇಳಿದಂಗೆ ಇದು ಒಳಗ ಕ್ರೀಡಾಂಗಣ ಮತ್ತು ಇಂಡೋರ್ ಒಳಾಂಗಣ ಕ್ರೀಡಾಂಗಣಕ್ಕೆ ಕೂಡ ಅನುದಾನವನ್ನ ಕೊಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಹತ್ತು ಕೋಟಿ ರೂಪಾಯಿಯನ್ನ ಪ್ರಸ್ತಾವನೆ ಇಟ್ಟಿದ್ದೀನಿ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದರ ಆದೇಶ ಕೂಡ ಮಾಡಿದ್ದಾರೆ ಆ ಹತ್ತು ಕೋಟಿ ರೂಪಾಯಿ ತಂದು ಒಂದು ಒಳಾಂಗಣ ಕ್ರೀಡಾಂಗಣ ಮತ್ತು ಒಂದು ಒಳಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಎಂಬ ಮಾತನ್ನು ನಾನು ಕೊಡ್ತೇನೆ ಯಾಕಂದ್ರೆ ಕೆಲವಷ್ಟು ನಮ್ಮ ಮುಚ್ಗಂಡಿ ಗುರುಗಳು ಹೇಳಿದಂಗೆ ನಾನು ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ ಕೆಲವಷ್ಟು ಅವ್ರು ಉದ್ಘಾಟನೆ ಮಾಡ್ತಾರೆ ನಮ್ಮ ರಾಮ್ ಭವನ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ರಾಮ್ ಭವನ ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಹೆಚ್ ಆಂಜನೇಯವರು ನಾಲ್ಕು ಕೋಟಿ ಇಡೀ ರಾಜ್ಯದಲ್ಲಿ ಎರಡೇ ಎರಡು ಭವನ ಎರಡೇ ಎರಡು ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಭವನ ಸ್ಯಾಂಕ್ಷನ್ ಆಗಿದ್ದು ಎರಡೇ ಎರಡು ಒಂದು ಚಳಕೇರಿಗೆ ಅದು ಬಿಟ್ಟರು ಒಂದು ಇಳಕಲ್ಲಿಗೆ ಅದ್ರ ಪ್ರಾರಂಭ ಮಾಡಿದವ್ರು ನಾನು ಆದ್ರೆ ಉದ್ಘಾಟನೆ ಮಾಡಿದವರು ಬೇರೆ ಆದ್ರೂ ಬೋರ್ಡ್ ಹಾಕೊಂಡ್ರ ಅವ್ರು ಒಪ್ಪಡ್ಲಿ ಖುಷಿ ಅವ್ರು ಹಿಂಥ ಮಾಡ್ಯಾರ ಈ ತಾಲೂಕಿನಾಗ ಯಾವುದೋ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ ಇಲ್ಲಿ ಇದರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿವಿ ನಗರದಲ್ಲಿ ಏನು ಸಿ ಸಿ ರಸ್ತೆ ಇರ್ಬೋದು ಈಗಾಗಲೇ ನಮ್ಮ ಇಳಕಲ್ ನಗರದ ಜನಸಂಖ್ಯೆ ಏನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿನ ವ್ಯವಸ್ಥೆಯನ್ನ ಮಾಡಿದ್ವಿ ಅದು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಆ ಜನಸಂಖ್ಯೆ ಆಧಾರದವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಗರಸಭೆಯವರಿಗೆ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವ್ರಿಗೂ ಆಗ್ತಾ ಇಲ್ಲ ಅದಕ್ಕೂ ಕೂಡ ಈಗಾಗಲೇ ಮಾನ್ಯ ನಮ್ಮ ಸುರೇಶ್ ಬೈರೇತಿ ಅವ್ರ ಹತ್ರ ನಮ್ಮ ಮಾನ್ಯ ನಗರಾಭಿವೃದ್ಧಿ ಸಚಿವರ ಹತ್ರ ನಾನು ಮನವಿ ಮಾಡ್ಕೊಂಡಿದ್ದೀನಿ ಈಗಾಗಲೇ ಮೂವತ್ತಾರು ಕೋಟಿ ರೂಪಾಯಿ ಇಳಕಲ್ಲಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕೆ ಮೂವತ್ತಾರು ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ ಮತ್ತು ಹಂಬತ್ತಕ್ಕೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಯುಜಿ ಡಿ ವರ್ಕಿಗೆ ಶಾಂಕ್ಷನ್ ಆಗಿದೆ ಈ ಅಭಿವೃದ್ಧಿ ಕೆಲಸಗಳಂತಾರೆ ಇದಕ್ಕೆ ಆದೇಶ ಕೊಡ್ತೀನಿ ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಇವ್ರ ಏನ್ ಮಾಡಾರ ತೊಗೊಂಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳಿರ್ಬೇಕಾರೆ ಈಗ ಅದಲ್ಲದೆ ಇಳಕಲ್ ಇನ್ನೂ ಹಲವಾರು ಯೋಜನೆಗಳು ಬರ್ತಾವ್ ಸ್ವಲ್ಪ ದಿವಸ ಕಾಯಿರಿ ಅವ್ನು ಹೇಳೋದಿಲ್ಲ ಬಂದ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಇಳಕಲ್ ನಾಗರಿಕ ಹಾಕೋಬೇಕು ಅಂತ ನನಗೆ ಕನಸಿದೆ ಆ ಯೋಜನೆಯನ್ನು ಮಾಡೋದ್ರ ಜೊತೆಗೆ ಇಳಕಲ್ ನಗರವನ್ನು ಈ ಸಾರಿ ನಾನು ಒಂದು ಸುಂದರ ನಗರವಾಗಿ ಮಾಡೋ ತೋರಿಸ್ತೀನಿ ಮಾತು ಕೂಡ ಹೇಳ್ತೀನಿ ಅನೇಕ ಬದಲಾವಣೆ ಜನ ಕಾಣ್ತಾ ಗೊತ್ತಾಗ್ತಾ ಇದೆ ಮುಂದೆ ಇನ್ನೂ ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ಅದನ್ನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ತಮಗೆ ಗೊತ್ತಿದೆ ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು ಇದು ಉದ್ದೇಶ ಪೂರ್ವಕವಾಗಿ ನಿಲ್ಸ್ಯಾರ ಎದು ನಿಲ್ಸಿದ್ರು ಅನ್ನೋದನ್ನು ನಮ್ಮ ಇಲಾಖೆಯವರು ಹೇಳಿದ್ರಲ್ಲ ಇಲ್ಲಿ ಇದು ಕ್ರೀಡಾ ಇಲಾಖೆಗೆ ಆಗಿ ಇದು ಬಿಟ್ಟು ಕೊಟ್ಟಂತ ಆರ್ ಭೂಮಿ ಈ ಆರು ಎಕರೆಯಲ್ಲಿ ಭೂಮಿಯಲ್ಲೇ ಉದ್ದೇಶ ಪೂರ್ವಕವಾಗಿ ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲ ಅಲ್ಲ ಅನುಮತಿ ಇಲ್ಲ ಅಂದ್ರೆ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ ಈಗಾಗಲೇ ಅದಕ್ಕೆ ಮೂವತ್ ನಲ್ವತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ಸರ್ಕಾರದ್ದೇ ಹಾಕಿಬಿಟ್ಟು ಅದಕ್ಕೂ ಅದಕ್ಕೂ ಕೂಡ ತೊಂದರೆ ಆಗಿದೆ ಅದಕ್ಕೆ ನಾವು ಬೇರೆ ಜಾಗ ತೋರಿಸಿದಿವಿ ಅವರು ಬೇರೆ ಜಾಗದಲ್ಲಿ ಎಲ್ಲಿ ನೀವು ಟೆಂಡರ್ ಡಾಕ್ಯುಮೆಂಟ್ ಎಲ್ಲ ಐತಿ ಎಲ್ಲಿ ಟ್ಯಾಂಕ್ ಅನ್ನ ನಾವು ದೌಷಗಳಿಸಿದೀವಿ ಅದೇ ಜಾಗದಲ್ಲಿ ಬಂದ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶ ಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದ ಅವರು ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕ್ರೀಡೆಗಳನ್ನ ತೊಂದರೆ ಮಾಡ್ತಾ ಇದಾರೆ ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಮಾಡಬೇಕಾಗಿತ್ತು ತಾಕತ್ತಿ ಹೇಳ್ತಿದ್ದೆ ನಾನು ಪ್ರತಿಭಟನೆ ಸುಮ್ನೆ ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು ಈಗ ಗೊತ್ತಿಲ್ಲ ನಿಮಗೆ ತಾಲೂಕಿನಾಗ ಇಲ್ಲೇ ಇಲ್ಲ ನನಗೆ ಗೊತ್ತಿಲ್ಲ ಅವ್ರು ಏನಾದ್ರು ಏನು ಅವ್ರು ಹಾಲಿ ವಸ್ತಿ ಮುಗಲ್ ಯಾಕಂದ್ರೆ ರಾಯಚೂರು ತಾಲೂಕು ರಾಯಚೂರು ಜಿಲ್ಲೆ ಮೈಸೂರು ತಾಲೂಕಿನಾಗೆ ಇರೋದು ಅವರು ಇಲ್ಲಿ ಇರ್ಕಲ್ ಇರೋದಿಲ್ಲ ಅಪ್ಪ ಮಗ ಯಾಕಂದ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ ಇರ್ಕಲ್ ದೇವ್ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ ಅವ್ರು ಅಲ್ಲೇ ಇರ್ತಾರೆ ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡ್ರಿ ನಮ್ ಮನೆ ಮಾಡ್ಕೊಂಡು ಬಂದು ಮಾತಾಡೋದು ಹೋಗೋದು ಇದೆ ಕಾರ್ಯಕ್ರಮ ಮಾಡ್ತಾರೆ ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ನಾಲ್ಕು ಪ್ರಶ್ನೆ ಕೇಳ್ತಾರ ಶಾಸಕರ ಹಂಗ್ ಮಾಡಿದ್ರಲ್ರಿ ಇವ್ರು ಹಿಂಗ್ ಮಾಡಿದ್ರಲ್ರಿ ಅವ್ರು ಕೇಳೋರು ಒಂದು ಮಾಧ್ಯಮದವರು ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರ ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ಕಲ್ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು ನಮ್ಮ ತಾಕತ್ತಿದ್ರ ಬಾ ಹೇಳ್ರಿ ನಾನ್ ದಾಖಲೆ ತೋರಿಸ್ತೀನಿ ಅವ್ರಿಗೆ ನಿಮ್ಮ ಹತ್ರ ಇದ್ದು ತೊಗೊಂಬರ್ ಯಾವ್ದವ್ರ ಸುಮ್ಮನೆ ಆರೋಪ ಇಲ್ಲ ತೆಂಡ್ರಾಯವ್ ಐತೆ ಅಂತ ಟೆಂಡ್ರಾಯವ್ ಬಿಡುಗಡೆ ಮಾಡಿರೋ ಇಟ್ಕೊಂಡು ಯಾರು ಕೊಟ್ರ ಕೊಟ್ಟರ ಎಲ್ಲ ಎಲ್ಲಾರ ಮಾಹಿತಿ ಐತಿ ಆದ್ರೆ ನಾವು ಇಷ್ಟೇ ಹಾಕೊತೀವಿ ಸುಮ್ಮನೆ ಈ ಆರೋಪಗಳನ್ನ ಸುಳ್ಳು ಆರೋಪಗಳನ್ನ ಏನೇನು ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ ಅದಕ್ಕೆ ಹೇಳ್ತಿರ್ತೀನಿ ನಾ ಬಾಳ ಸಾರಿ ಹೇಳಿದೀನಲ್ಲ ಶಬ್ದವನ್ನ ಮತ್ತಿಲ್ಲಿ ಕಳಿಸೋದಿಲ್ಲ ಅದನ್ನು ಹೇಳ್ತೀರ ಸಂದರ್ಭದಲ್ಲಿ ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅಂತ ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ ಅವ್ರು ಏನ್ ಮಾಡಿದಾರೆ ಅವ್ರ ಉದ್ದಿಯಲ್ಲಿ ಅನ್ನೋದನ್ನ ತಂದು ಬೇಕಾದ್ರೆ ತೋರಿಸ್ತೀವಿ ತೋರಿಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು ಮಾಧ್ಯಮ ಕರೆಯೋದು ಅಲ್ಲಿ ಒಂದು ಮಾಡೋದು ಮತ್ತೆ ಊರಿಗೆ ಬರೋದು ಆರು ತಿಂಗಳು ಬರಂಗಿಲ್ಲ ಇಲ್ಲಿ ಆರು ತಿಂಗಳು ಇಲ್ಲೇ ಇಲ್ಲ ಮತ್ತೆ ಆರು ತಿಂಗಳಿಗೆ ಒಮ್ಮೆ ಬರೋದು ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ರೆ ಇಲ್ಕಲ್ ಇಲ್ಕಲ್ ಹುಡುಗ ತಾಲೂಕು ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡದೇ ಮಾಡ್ತೀವಿ ಸ್ವಲ್ಪ ನಾವು ಮಾಡೋದಕ್ಕೆ ಕುಂತೀವಿ ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾಮಗಾರಿಯನ್ನು ನಮ್ಮ ಕೆ ಡಿ ಎಲ್ ಏನು ಅಭಿಯಂತರರು ಇವತ್ತಿನ ಪ್ರಾರಂಭ ಮಾಡಬೇಕು ನಮ್ಮ ಇಳಕಲ್ ನಗರಸಭೆ ಆಯುಕ್ತರು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ ಇದು ಕಾಮಗಾರಿಯನ್ನ ಪ್ರಾರಂಭ ಮಾಡ್ರಿ ಮತ್ತೆ ಇನ್ನೊಂದು ಹೇಳಿದ್ರು ಇಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ಬಿಟ್ಟು ಅವ್ರು ಹೆಂಗ್ ಮಾಡ್ತಾರೆ ಕ್ರೀಡಾಂಗಣ ಅಂತೇಳಿ ಅವ್ರಿಗೆ ನನಗೆ ಅಧಿಕಾರ ಆಗತ್ತದಂದ್ರೆ ಏನಂತ ಅರ್ಥರಾಗಿ ತಿನ್ನು ಜನಪ್ರತಿನಿಧಿ ಸರ್ಕಾರ ಇದೆ ನಮ್ಮ ಮಾನ್ಯ ಕೆ ಜಿ ಎಸ್ ಅವ್ರ ಸಾಹೇಬರು ಮನೆ ತಾನೇ ಬಾಗಿಲು ಕೊಟ್ಟಿಗೆ ಬಂದಿದ್ದು ನಾನು ಮನೆಯೂ ನೀವು ಇವು ಹೈಟೆನ್ಶನ್ ವೈರ್ ಅನ್ನ ನಮ್ಮ ಯು ಜಿ ಕೇಬಲ್ ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ ಈಗಾಗಲೇ ಹಾ ನಮ್ಮ ಮಾನ್ಯ ಜನ ಕೊಟ್ಟಿದ್ದಾರೆ ಅಂಡರ್ ಗ್ರೌಂಡ್ ಹೋಗ್ತಾವ ಯುಜಿ ಕೇಬಲ್ ಹಾಕ್ತಾರ ಆಗಲೇ ಈಗಾಗಲೇ ಅದಕ್ಕೂ ಕೂಡ ಅನುದಾನ ಬಿಡುಗಡೆ ಆಗಿದೆ ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ ಆ ಯುಜಿ ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಮಾಡಿ ನಮ್ಮ ಮೇಲೆ ಕ್ರೀಡಾಂಗಣವನ್ನು ಮಾಡ್ತೀವಿ ಯಾಕಂದ್ರೆ ಹೈಟೆನ್ಶನ್ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆಯವರು ಹೇಳಿದ್ರು ಅದಕ್ಕೆ ಅದು ಕೂಡ ಶಾಂಕ್ಷನ್ ಆಗಿದೆ ಸುಮ್ಮನೆ ಮಾತಾಡೋದು ಮಾಡ್ಲಾರ್ದು ಅವ್ರು ಹೇಳ್ತಾರಲ್ಲ ಎಲ್ಲ ಡೌಕ್ ಇದೆ ಅಂತ ಹೇಳ್ತಾರೆ ಅದಕ್ಕೆ ಇದು ಕಾಯಂಬರು ನಾನೇನ್ ಮಾಡಕ್ ಆಗೋದಿಲ್ಲ ಅದಕ್ಕೆ ನಮ್ಮನೆಲ್ಲ ಅದು ಶೀಲ ಐತಿ ಅವ್ರನ್ನೆಲ್ಲ ಡೌಕ್ ಇರ್ಬೋದು ನಮ್ಮನೆಲ್ಲ ಶೀಲ ಐತಿ ನಾವು ಈ ಶೀಲ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಒಟ್ಟಾರೆ ನಮ್ಮ ಇಳಕಲ್ ನಗರದ ನಮ್ಮ ಇಳಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದ್ವಿ ಮತ್ತು ವಿಶೇಷವಾಗಿ ಇಳಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ ಯೂಸ್ಗಳನ್ನ ಇಂಡೋರ್ ಸ್ಟೇಡಿಯಂ ಇದು ಮುಖ್ಯವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತ ಒಂದು ಜಿಮ್ ಅನ್ನು ಕೂಡ ನಾವು ಇವತ್ತು ಜೊತೆಗೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅದರಲ್ಲಿ ಯೋಜನೆಯಲ್ಲಿ ನಾವು ಸಿದ್ಧ ಪಡಿಸಿಕೊಂಡಿದೀವಿ ಅದು ಕೂಡ ಮಾಡ್ತೀವಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಭೂಮಿ ಪೂಜೆಯನ್ನ ಬಹಳ ಸಂತೋಷವಾಗಿ ನಮ್ಮ ಇನ್ಕಲ್ ನಗರದ ಎಲ್ಲ ನಗರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ನಾವು ನೆರವೇರಿಸಿದ್ವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ನಾನು ಬೇಗನೆ ಇದರ ಅನುದಾನ ತಂದು ಕೊಡುವಂತ ಕೆಲಸ ನಾನು ಮಾಡ್ತೀನಿ ನೀವು ಇದರ ಕಾಮಗಾರಿಯನ್ನ ಬೇಗ ಬೇಗ ಮುಗಿಸುವಂತ ಕೆಲಸ ಯಾಕಂದ್ರೆ ನಾವು ಏನಾಗೈತಿ ನಾವು ಪ್ರಾರಂಭ ಮಾಡಿ ಮುಗಿಯುವಂತಕ್ ಬಂದಿರತು ಬೇಗವ್ರಿಗೆ ಬಂದು ಉದ್ಘಾಟನೆ ಮಾಡುವಂತದ್ದಾಗೈತಿ ಆದ್ರೆ ಈ ಸಾರಿ ಹಂಗಾಗುದಿಲ್ಲ ಮುಂದಿರು ಹಂಗಾಗುದಿಲ್ಲ ಅದು ನೋಡ್ಕೊಳದಕ್ಕೆ ಇವತ್ತು ರೆಡಿಯಾಗಿ ನಾವು ಅವ್ರು ಬರ್ಲಿ ನಾವೇ ಉದ್ಘಾಟನೆ ಮಾಡ್ತೀವಿ ಇದನ್ನ ಗ್ಯಾರಂಟಿ ಕೊಡ್ತೀವಿ ನಾನು ನಾನೇ ಉದ್ಘಾಟನೆ ಮಾಡ್ತೇನೆ ಈ ಕ್ರೀಡಾಂಗಣವನ್ನ ನಾನು ಮುಗಿಸಿ ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತಾರೆ ಜೈ ಹಿಂದ್ ಜೈ